ಏ ಸಾವಂತನ ಬರಾಕೋ.
ಯಾಕ್ರೋ ಇಲ್ಲೇ ಮಾಡತ್ತೀರಿ?
ಹಂಗ ಮಾತಾಡೋದು ಕೂತೇವ್ Savant.
ಇಂತ ದೋಸ್ತ್ ಫುಲ್ ಖುಷಿಯಾಗಿದೆ. ಕಬ್ಬ ಎಟ್ಟಾತಂದ್ರ?
ಕಬ್ಬ ಒಂದ್ 300 ಟನ್ ಹೋಗಿತ್ಲಾ.
ಏ, ಹೊರಗಿನ ಇದಾರ ನಂಗ 350 ಟನ್ ಹೋಗಿತ್ತ, ನೀ ಹೇಳತ್ತಿ 300ತ್ತ.
ಹಾ ಹಾ, ಮತ್ತ ನನಗ ನಮ್ಮ ಅಣ್ಣ ಅಂದ 300 ಟನ್ ಹೋಗಿತ್ತಲ್ಲ ಅಂದ.
ನಟ್ಟಂಗ ಕೇಳ್ಕೊರೋ ನಿಮ್ಮ ಅಣ್ಣನ. ನೋಡು, ಮ್ಯಾಗಿಂದ 50 ಟನ್ ಅದ, ನಿಮ್ಮ ಅಣ್ಣ ರೊಕ್ಕ ತಿಂದ ನೋಡ್ಕೊರೋ.
Savant ಬಾಬು ಕರೆಕ್ಟ್ ಐತಿ.
ಅಣ್ಣ.
ಹಾ. ಯಾಕೋ ತಮ್ಮ, ಈ ಕಡೆನ ಬಂದೆ, ಮನೆ ಹೋಗ್ಲಿಲ್ಲ, ಏನು ಕೆಲಸ ತೆಗ್ದೇನ?
ಏನಿಲ್ಲ ಅಣ್ಣ, ಮತ್ತ ನಿನ್ ಕಡೆ ಸ್ವಲ್ಪ ಕೆಲ್ಸ ಇತ್ತು.
ಹೇಳಾಕೋ ತಮ್ಮ, ಏನಿತ್ತು?
ಮತ್ತ ನಮ್ಮ ಕಬ್ಬ ಎಟ್ಟ ಹೋಗೈತಿ ಸರ, ಎಷ್ಟ್ ಟನ್ ಐತಿ ಏನ ಈ ವರ್ಷ?
300 ಟನ್ನ. ಯಾಕೋ?
ಹೌದು, ಮತ್ತ ನನಗೆ ಬ್ಯಾರೆದಾರ ಹೇಳ್ತಾರೋ, ಮತ್ತ ಏನು 350 ಟನ್ ಆಗೈತಿ ಅಂತ ಅನ್ನಕತ್ತಾರು.
ಯಾರು ಹೇಳ್ಯಾರ ನಿಂಗೆ?
ಹಿಂಗ ಹೇಳ. ಹಂಗಲ್ಲ ಅಣ್ಣ, ನಾ ಹೊಲಕ್ಕೆ ಬರಂಗಿಲ್ಲ, ಏನು ಕೇಳಂಗಿಲ್ಲ ಅಂತಲ್ಲ ಹಿಂಗ ಮಾಡೋದನು ನಮ್ಮ ನಮ್ಮ ಒಳಗ ಹಿಂಗ.
ಅಲ್ಲೋ ತಮ್ಮ, ಮಂದಿ ಮಾತು ಕೇಳಿ ನಾನು ಕೆಳಗೆ ಬಂದಿದ್ದೆ. ಅಲ್ಲೋ, ನಿನ್ ಬಗ್ಗೆನೂ ಹೇಳ್ತಾರೆ, ನಿಮ್ಮ ತಮ್ಮ ಕೆಲ್ಸಕ್ಕೆ ಹೋಗಂಗಿಲ್ಲ, ಅಲ್ಲಿ ಹೋಗಂಗಿಲ್ಲ, ಖಾಲಿ ಪಿಲ್ ತಿರ್ಗಾಡ್ತಾನಂತಂದು. ಅಣ್ಣ ತಮ್ಮ ಅದಾವ ನಾವ. ಮಂದಿ ಮಾತು ಕೇಳಿ ನಮ್ಮ ಜನ ಹಾಳು ಮಾಡ್ಕೋಬೇಕಾಗತ್ತೆ. ನಿನಗ್ಯಾಕೆ ನಾ ಮೋಸ ಮಾಡ್ಲು? ನನ್ನ ತಮ್ಮಲ್ಲ ನೀನ. ತಮ್ಮ, ನಿಂಗೆ ಅಷ್ಟು ನನ್ನ ಮೇಲೆ ಡೌಟ್ ಇತ್ತಂದ್ರೆ ಮನಿಗೆ ಹೋಗು, ಬಿಲ್ ಪಾವತಿ ಟನ್ನಲ್ಲಿ ಎಷ್ಟು ಟನ್ ಆಗೈತೆ ಅನ್ನೋದು. ಸುಮ್ಮ ತಮ್ಮ, ಮಂದಿ ಮಾತು ಕೇಳಿ ತಲ್ಯಾಗ ಏನು ಏನ್ರ ಹಾಕೋಬೇಡು. ಮಂದಿ ಭಾಳ ಸುಮಾರು ಐತಿ. ಅಣ್ಣ ತಮ್ಮ ಎಷ್ಟು ಹಂಗೆ ನಾವು ಚಂದ್ರದ್ ನೋಡಿ ಹಾಳು ಮಾಡಕ್ ನಿಲ್ತಾರ. ಹಿಂಗೆ ಉದಾಹರಣೆಗಳು ಗೊತ್ತಿರ್ಬೇಕು. ಎಷ್ಟೋ ಅಣ್ಣ ತಮ್ಮನ ರಾಮ ಲಕ್ಷ್ಮಣದಂಗಿದ್ರು ಅವ್ರನ್ನ ಹಾಳು ಮಾಡಕ ಮಂದಿ ತಮ್ಮ. ಸೊ ಅದರಿಂದ ತಲೆ ಹಾಕೋಬಾರ್ದು ತಮ್ಮ.
ಅಣ್ಣ, ತಪ್ಪಾತು ನನ್ನ ಕಡೆ. ನಾ ಮಂದಿ ಮಾತು ಕೇಳಿ ತಲ್ಯಾಗ ಏನೇನೋ ಯೋಚನೆ ಮಾಡ್ಕೊಂಡ ನಿನ್ನ ಮೇಲೆ ನಾ ಸಂಶಯ ಮಾಡಿ ಅಣ್ಣ, ನನ್ನ ಕ್ಷಮಿಸ್ಬಿಡಣ, ತಪ್ಪಾಯ್ತು ನನ್ನ ಕಡೆ.
ಮಂದಿ 108 ಹೇಳ್ತೈತಿ, ನಾವಿಬ್ರು ಹಂಗೆ ಗೊತ್ತು ನಮ್ಗೆ ಗೊತ್ತಿರ್ತೈತದ. ಅದೇನು ಮನ್ಸ ಹೋಗ್ಬೇಡ, ಕೆಟ್ಟ ಮಂದಿ ಮತ್ತೆ ಹಾಕೋಬೇಡ. ಏನಾದ್ರು ಯಾಕೆ ನನ್ನ ಬಂದು ಕೇಳ್ತ ಬಾ.
ನೋಡ್ರಿ, 100 ಮಂದಿ 100 ತರ ಮಾತಾಡ್ತೈತಿ. ಹಂಗಂತ ಮನ್ಯಾಗಿನ ಮಂದಿ ಮ್ಯಾಲ ಸಮಸ್ಯೆ ಮಾಡಾಕ ಹೋಗ್ಬ್ಯಾಡ್ರಿ. ಚಲೋ ಇದ್ದ ಸಂಬಂಧ ಹಾಳ್ ಮಾಡ್ಕೋಬ್ಯಾಡ್ರಿ. 100 ಸಲ ಯೋಚನೆ ಮಾಡಿ ನಿರ್ಧಾರ ತಗೋರಿ ಅಂತ ಈ ವಿಡಿಯೋ ಮೂಲಕ ಹೇಳಾಕ ಇಷ್ಟ ಪಡ್ತೀವ್ರಿ. ಹಂಗ ನಮ್ಮ ಪೇಜ್ನ ಫಾಲೋ ಮಾಡ್ರಿ.
Пацанам посчитать потери. Суммы.